ಜಾತಿ ಜನಗಣತಿ ವಿಚಾರವಾಗಿ ಸಾಕಷ್ಟು ಪರ ವಿರೋಧದ ಚರ್ಚೆ ಶುರುವಾಗಿದೆ. ಪ್ರಬಲ ಸಮುದಾಯಗಳಿಂದಲೂ ಕೂಡ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇದೆ. ನನ್ನ ಜೊತೆ ಈಗ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರಾದಂಥ Ramachandrappa ಅವ್ರನ್ನ ನಾನು ಮಾತಾಡ್ತಾ ಹೋಗ್ತೇನೆ. ಸರ್, ಈಗ ಈ ಒಂದು ಜಾತಿ ಗಣತಿ ಅವೈಜ್ಞಾನಿಕ ಅನ್ನೋ ಒಂದು ಚರ್ಚೆ ಕೇಳಿಬರ್ತದೆ, ಸಮುದಾಯಗಳಿಂದಲೂ ಕೇಳಿಬರ್ತದೆ, ವಿಪಕ್ಷಗಳಿಂದ ಕೂಡ ಕೇಳಿಬರ್ತಾ ಇದೆ. ಏನ್ ಹೇಳ್ತೀರಿ ತಾವು ಅಂತ?
ಅವೈಜ್ಞಾನಿಕ ಅಂತಂತಂದರೆ ಅದು ಇನ್ನೂ ಹೊರಗಡೆನೆ ಬಂದಿಲ್ಲ. ಹೊರಗಡೆನೆ ಬರದೇ ಇರೋದು ಅದನ್ನು ಅವೈಜ್ಞಾನಿಕ ಅಂತ ಹೆಂಗೆ ಹೇಳೋಕ್ಕಾಗ್ತದೆ? ಅದು ಹೇಳೋದು ತಪ್ಪು, ಅದು ಸುಳ್ಳು. ಅದು ವೈಜ್ಞಾನಿಕವಾಗಿ ಆಗಿದೆ. ಈಗ ಬೇರೆ ರಾಜ್ಯಗಳಲ್ಲೆಲ್ಲ ಮಾಡಿದ್ದಾರೆ, ಅದಕ್ಕಿಂತ ಅತ್ಯುತ್ತಮವಾದಂತಹ ಒಂದು ಸಮೀಕ್ಷೆ ಕರ್ನಾಟಕದಲ್ಲಿ ನಡೆದದೆ. ಹಾಗಾಗಿ ಆ ಹೇಳುವಂಥವ್ರೇನಾದರೂ ಓದಿದರೆ, ಅದನ್ನು ನೋಡಿದರೆ ಅವ್ರು ಹೇಳಲಿ, ನಾವು ಒಪ್ಕೊಳ್ಳೋಣ. ಇನ್ನು ನಾವು ಯಾರು ನೋಡಲೇ ಇಲ್ಲ, ಯಾರೂ ನೋಡಲೇ ಇಲ್ಲ. ಈಗೇನೋ ಮಂತ್ರಿಗಳ ಕೈಗೇನೋ ಬಂದಿರಬೇಕು ಕಾಪಿ, ಅವ್ರು ನೋಡಬೇಕು. ಅವ್ರನ್ನ ಬಿಟ್ಟರೆ ಬೇರೆಯವ್ರು ಕಾಮೆಂಟ್ ಮಾಡೋದಕ್ಕೆ ಅದನ್ನು ಯಾರೂ ನೋಡಿಲ್ಲ. ಅದು ಅವೈಜ್ಞಾನಿಕ ಅನ್ನೋದು ಸುಳ್ಳು, ವೈಜ್ಞಾನಿಕವಾಗಿ ಆಗಿದೆ.
ಈಗ 10 ವರ್ಷಗಳ ಹಿಂದೆ ಆದಂಥ ಸಮೀಕ್ಷೆ ಅದಾಗಿದೆ. ಮನೆ ಮನೆ ಹೋಗಿ ಕೂಡ ಸಮೀಕ್ಷೆ ಮಾಡಿಲ್ಲ, ಎಲ್ಲೊಂದು ಕಡೆ ಕೂತು ವರದಿಯನ್ನು ತಯಾರಿಸಿದ್ದಾರೆ, ಕಾಂತರಾಜ್ ಅವರ ಸಹಿ ಕೂಡ ಇಲ್ಲ ಅನ್ನೋ ವಾದ ಶುರುವಾಗಿದೆ.
ನಾನು ಹೇಳದೆ, ಆ ವರದಿ ಇನ್ನೂ ಬಿಡುಗಡೆನೇ ಆಗಿಲ್ಲ, ಯಾರೂ ಅದನ್ನು ನೋಡಲೇ ಇಲ್ಲ. ಕಾಂತರಾಜ್ ಸಹಿ ಇದೆಯೋ ಅಥವಾ ಸೆಕ್ರೆಟ್ರಿ ಸಹಿ ಇದೆಯೋ ಅಥವಾ ಮೆಂಬರ್ ಸಹಿ ಇದೆಯೋ ಇಲ್ವೋ ಅಂತನ್ನೋದನ್ನು ಅದು ಹೊರಗಡೆ ಬಂದಾಗ ತಾನೇ ಗೊತ್ತಾಗೋದು. ಆ ಹೊರಗಡೆ ಬಂದ ಮೇಲೆ ನೋಡೋಣ, ಅದು ವೈಜ್ಞಾನಿಕನೋ ಅವೈಜ್ಞಾನಿಕನೋ ಆಮೇಲೆ ತೀರ್ಮಾನ ಆಗಲಿ. ಅದು ಬರೋ ತನಕ ಯಾಕೆ ಇವರು ಅದನ್ನು ವಿರೋಧ ಮಾಡೋದಕ್ಕೆ ಹೋಗ್ತಾರೆ? ಈಗ ಮೀಸಲಾತಿಯನ್ನು ಕೊಡ್ತಾವ್ರಪ್ಪ, ಎಲ್ಲ ಜಾತಿಗಳಿಗೂ ಮೀಸಲಾತಿ ಕೊಡ್ತಾವ್ರೆ. ಯಾವ ಆಧಾರ ಇಟ್ಕೊಂಡು ಇವ್ರು ಮೀಸಲಾತಿ ಕೊಡ್ತಾರೆ? ಈಗ ಮೀಸಲಾತಿ ಬೇಕು ಅಂತಂದಾಗ ಮೀಸಲಾತಿಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದಾಗ ನಾವೇನಾರ ಕೋರ್ಟ್ಗೆ ಹೋದರೆ ಯಾವ ಆಧಾರ ಇಟ್ಕೊಂಡು ನೀವು ಮೀಸಲಾತಿನ ಕೇಳ್ತಿದ್ದೀರಿ? ಏನು ಸಮೀಕ್ಷೆ ಆಗಿದೆಯಾ? ನೀವು ಹಿಂದುಳಿದಿದ್ದೀರಾ? ಮನೆ ಮನೆಗೂ ಹೋಗಿ ಮಾಡಿರತಕ್ಕಂಥ ಒಂದು ಸಮೀಕ್ಷೆಯ ವರದಿ ಇದಾಗಿರೋದ್ರಿಂದ ಇದನ್ನು ಯಾರೋ ನಮ್ಮ ಜಾತಿ ಕಡಿಮೆ ಆಗ್ಬಿಡ್ತು, ಅವ್ರ ಜಾತಿ ಜಾಸ್ತಿ ಆಗ್ಬಿಡ್ತು, ಅದೆಲ್ಲ ನಾನು ಕೇಳ್ಪಟ್ಟಿದ್ದೀವಿ. ಯಾರು ಈಗ ಕಡಿಮೆ ಆಗಿರೋದೆ ಅಂತ ನಮ್ಮ ಜಾತಿ ಸಂಖ್ಯೆ ಕಡಿಮೆ ತೋರಿಸ್ತಾ ಇದೆ ಅಂತ ಕೆಲವರು ವಾದ ಮಾಡ್ತಾರೆ. ಅದು ಆಗಿದ್ರೂ ಆಗಿರ್ಬೋದು. ಯಾಕೆ ಅಂತಂದರೆ ಈ ಮೀಸಲಾತಿಯನ್ನು ಕಬಳಿಸ್ಬೇಕು ಅಂತಂದ್ಬಿಟ್ಟು ಹಿಂದುಳಿದ ಜಾತಿಗಳಿಗೆ ಸೇರಿದಂಥವ್ರು ಬಸವಣ್ಣನವರ ಕಾಲದಲ್ಲಿ ಈ ಹಿಂದುಳಿದ ಜಾತಿಗಳ ಗಾಣಿಗರಾಗಿರ್ಬೋದು, ಸಾದರಾಗಿರ್ಬೋದು, ಕುಂಬಾರರಾಗಿರ್ಬೋದು, ಎಳವರಾಗಿರ್ಬೋದು, ಅಥವಾ ಹೂಗಾರರಾಗಿರ್ಬೋದು, ನೇಕಾರರಾಗಿರ್ಬೋದು, ಇವರೆಲ್ಲ ಏನು ಮಾಡಿದ್ರು ಆಗ ಅವರ ಒಂದು ಅಸಮಾನತೆಯನ್ನು ಹೋಗಲಾಡಿಸ್ಬೇಕು ಅಂತ ಬಸವಣ್ಣವರು ಲಿಂಗಧಾರಣೆ ಮಾಡಿದಾಗ ಲಿಂಗ ಕಟ್ಕೊಂಡು ಲಿಂಗಾಯತರಾದ್ರಪ್ಪ. ಅವರೆಲ್ಲ ಈಗೇನು ಮಾಡ್ತಾವ್ರೆ, ನಾವು ಹಿಂದುಳಿದವರು, ಹಿಂದುಳಿದ ಲಿಂಗಾಯತರು, ಹಿಂದುಳಿದ ಕುಂಬಾರ, ಇದು ಏನು ಗಾಣಿಗರು, ಹಿಂದುಳಿದ ಸಾದರು, ಹಿಂದುಳಿದ ಕುಂಬಾರರು, ಈ ಥರ ಬರ್ಸಿರ್ಬೋದು, ಅದರಿಂದ ಕಡಿಮೆ ಆಗಿರ್ಬೋದು. ಅವ್ರಿಗೆ ಹೇಳ್ರಿ, ಅವ್ರಿಗೆ ಹೇಳ್ಬೇಕು. ಅವ್ರಿಗನ್ನ ನಾವು ಈಗ ನಮ್ಮ ಜಾತಿಗೆ ನಾವು ಎಲ್ಲ ಕಡೆನೂ ಹೇಳಿದ್ವಿ, ಕುರುಬ ಅಂತಲೇ ನೀವು ಬರ್ಸ್ಬೇಕು ಅಂತ. ಅದೇ ರೀತಿ ಹೇಳ್ಬೇಕಾಯ್ತು, ವೀರಶೈವ ಲಿಂಗಾಯತರು ಅನ್ನೇ ಬರ್ಸ್ರಿ ಅಂತ. ಅವರು ಈಗ ಏನು ಸಂಘಟನೆಗಳವಲ್ಲ, ಈಗೇನು ನಮ್ಮ ಮಹಾಸಭಾ, ಏನು ವಿಶ್ವ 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 ವೀರಶೈವ ಮಹಾಸಭಾ, ಏನು ರಾಷ್ಟ್ರೀಯ ಮಹಾಸಭಾ ಏನೇನು ಇಟ್ಕೊಂಡವ್ರೆ ಅವರೆಲ್ಲ ಹೇಳಿ ಬರ್ಸ್ಬೇಕಾಗಿತ್ತು. ಈ ರೀತಿಯಾಗಿರೋದ್ರಿಂದ ಕಡಿಮೆ ಆಗಿದ್ದರೆ ಆಗಿರ್ಬೋದು ಅದು.
ಈಗ ವೀರಶೈವ ಮಹಾಸಭಾದವರೇನೆ ಲಿಂಗಾಯತರ ಒಂದು ಗಣತಿಯನ್ನ ಪ್ರತ್ಯೇಕವಾಗಿ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ.
ಅವ್ರು ಮಾಡ್ಕೊಳ್ಳಿ. ಅವರು ಎಲ್ಲ ಈಗ ಈ ರಾಜ್ಯದಲ್ಲಿ ಸ್ವತಂತ್ರ ಬಂದಾಗಿಂದ ಎಲ್ಲ ಅಧಿಕಾರವನ್ನು ಉಂಡೋರು, ಎಲ್ಲ ಅನುದಾನಗಳನ್ನು ಪಡೆದಂಥವ್ರು, ಎಲ್ಲ ರೀತಿಯಲ್ಲೂ ಮುಂದುವರೆದಿದ್ದಂಥ ಜನಾಂಗ ಅದಾಗಿರೋದ್ರಿಂದ ಅವರು ಶಕ್ತಿ ಇದೆ, ಮಾಡಿಸ್ಕೋಬೋದು. ನಮಗೆಲ್ಲ ಶಕ್ತಿ ಇಲ್ಲಲ್ಲ, ನಾವು ಮಾಡಿಸುವಂಥ ಶಕ್ತಿ, ಸಮೀಕ್ಷೆ ಮಾಡಿಸುವಂಥ ಶಕ್ತಿ ನಮಗೂ ಇದ್ದರೆ ನಾವು ಮಾಡಿಸ್ತಿದ್ವಿ. ಹಂಗಾಗಿ ಅವ್ರು ಮಾಡಿಸಿದ್ರೆ ಮಾಡಿಸ್ಲಿ. ಅದನ್ನು ಅಥೆಂಟಿಕ್ ಅಂತ ಹೇಳೋಕ್ಕಾಗಲ್ಲ. ಸರ್ಕಾರ ಮಾಡಿರೋದನ್ನೇ ಅವರು ವಿರೋಧ ಮಾಡುವಾಗ ಅವ್ರು ಮಾಡಿದ್ದನ್ನು ಯಾರು ಒಪ್ತಾರೆ? ಆಗಲ್ಲ.
ಈಗ ಈ ಒಂದು ವರದಿಯಲ್ಲಿ ಕುರುಬ ಸಮುದಾಯವನ್ನ ಅತಿ ಹಿಂದುಳಿದ ಸಮುದಾಯ ಅಂತ ತೋರಿಸಿದ್ದಾರೆ.
ನಾನು ಮೊದಲನೇ ಹೇಳಿದ್ದೀನಿ,
42 ಲಕ್ಷ ಮಾತ್ರ ಕುರುಬರ ಸಂಖ್ಯೆ ಇದೆ ಅಂತ, ಫೆಸಿಲಿಟಿ ಸಿಗಬೇಕು ಅಂತ ಈ ರೀತಿ ಮಾಡಿದ್ದಾರೆ. Siddaramaiah ಕೂಡ ಕುರುಬ ಸಮುದಾಯಕ್ಕೆ ಸೇರ್ತಾರೆ, ಹೀಗಾಗಿ ಅವ್ರಿಗೆ ಸೌಲಭ್ಯ ಸಿಗುವಂತ ನಿಟ್ಟಲ್ಲಿ ಈ ರೀತಿಯಾದ ಒಂದು ವರದಿಯನ್ನ ತಯಾರಿಸಿದ್ದಾರೆ ಅಂತ ಹೇಳ್ತಿದ್ದಾರೆ.
ಈಗ ಮೊದಲನೇ ನಾನು ಹೇಳಿದ್ದೀನಿ, ಇನ್ನೂ ವರದಿ ಬಿಡುಗಡೆ ಆಗಿಲ್ಲ. ಆ ವರದಿ ಬಿಡುಗಡೆ ಆದಮೇಲೆ ತಾನೇ ನಮಗೆ ಗೊತ್ತಾಗೋದು ಏನಾಗಿದೆ ಏನಿಲ್ಲ ಅಂತ. ನಮಗೇನು ಆ ಮಾಹಿತಿ ಏನಿಲ್ಲಪ್ಪ. ಅವರೇನಾದರೂ ಮಾಹಿತಿ ಇದ್ದರೆ ಅದನ್ನು ತಗೊಬರಲಿ, ನೋಡೋಣ, ನಾವು ತಿಳ್ಕೊತೀವಿ.
ಈಗ ವಿರೋಧ ಮಾಡೋರಿಗೆ ತಾವೇನು ಹೇಳ್ತೀರಿ? ಸಮುದಾಯದಿಂದ ಏನ್ ಯಾವ ರೀತಿ ಸಂದೇಶ, ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅಂತ?
ಈಗ ವಿರೋಧ ಮಾಡೋದಕ್ಕೆ ಕಾರಣನೇ ಇಲ್ಲ, ಅಲ್ಲಿ ಕಾರಣನೇ ಇಲ್ಲ. ಸರ್ಕಾರ ಏನು ಸಾರ್ವಜನಿಕರ ತೆರಿಗೆ ಹಣವನ್ನು ಖರ್ಚು ಮಾಡಿ ಸಮೀಕ್ಷೆಯನ್ನು ಮಾಡಿಸಿದೆ. ಈ ಸಮೀಕ್ಷೆಯನ್ನು ಮಾಡಿಸುವಾಗ ಒಂದೇ ಜಾತಿಯರು ಹೋಗಿ ಸಮೀಕ್ಷೆ ಮಾಡಿಲ್ಲ. ಇದಕ್ಕೆ ಶಿಕ್ಷಕರನ್ನ ಮತ್ತು ಸರ್ಕಾರಿ ನೌಕರರನ್ನ ಸುಮಾರು 1,60,000 ನೌಕರರು ಇದಕ್ಕೆ ಕೆಲಸ ಮಾಡಿದ್ದಾರೆ. ಹಿಂಗಿರ್ಬೇಕಾದ್ರೆ ಒಂದು ಜಾತಿಯವರೇ ಮಾಡಿ ಆ ಜಾತಿಯನ್ನೇ ಬಿಂಬಿಸುವಂಥ ಒಂದು ಕೆಲಸ ಮಾಡಿದಿದ್ರೆ ಒಪ್ಕೊಳ್ಬೋದು. ಹಂಗಾಗಿ ಈ ಒಂದು ಸಮೀಕ್ಷೆಯನ್ನು ವಿರೋಧ ಮಾಡೋರಿಗೆ ನಾವು ಹೇಳೋದೇನಂತಂದರೆ, ಸಮೀಕ್ಷೆ ವರದಿ ಹೊರಗಡೆ ಬರಲಿ, ಸಮೀಕ್ಷೆ ಹೊರಗಡೆ ಬಂದು ಸಾರ್ವಜನಿಕರಿಗೆ ಬಿಡಲಿ, ಅವರ ಸಾರ್ವಜನಿಕರ ಒಂದು ಏನು ಚರ್ಚೆಗೆ ಬಿಡಲಿ. ಆ ಚರ್ಚೆ ಆದ ನಂತರ ನೋಡೋಣ, ಅದು ವೈಜ್ಞಾನಿಕನೋ ಅವೈಜ್ಞಾನಿಕನೋ ಅನ್ನೋದನ್ನು ತಿಳ್ಕೊಳ್ಳೋಣ.
ಈಗ ಕೋರ್ಟ್ ಮನೆ ಹೋಗೋದು ಕೂಡ ಕಾಯ್ತಾ ಇದ್ದಾರೆ. ಇದು ವರದಿಯನ್ನ ಅನುಷ್ಠಾನ ಆದ್ಮೇಲೆ ಮೊನ್ನೆ ಸಚಿವ ಸಭೆಯಲ್ಲೂ ಕೂಡ ಆಯ್ತು, ಮತ್ತೆ ಈಗ ಕ್ಯಾಬಿನೆಟ್ ಉಪಸಮಿತಿ ಕೂಡ ಸಭೆ ಮಾಡೋದ ಸಾಧ್ಯತೆ ಇದೆ.
ಈಗಾಗಲೇ
17ನೇ ತಾರೀಕು ಮತ್ತೊಂದು ಸತಿ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಈ ವಿಚಾರ ಚರ್ಚೆ ಆಗ್ತಾ ಇದೆ.
ಇನ್ನೂ ಚರ್ಚೆ ಆಗಿಲ್ಲ.
ಆ ಸಬ್ಜೆಕ್ಟ್ ಬಂದಿರಬೇಕು, ಅದನ್ನು 17ನೇ ತಾರೀಕು ಮಾಡ್ತೀವಿ ಅಂತ ನಾವು ಪೇಪರಲ್ಲಿ ನೋಡಿರುವಂಥದ್ದು. ಚರ್ಚೆ ಮಾಡೋದಕ್ಕೆ ಮಾಹಿತಿ ಇಲ್ಲಲ್ಲ, ಸಚಿವರುಗಳಿಗೆ ಯಾರಿಗೂ ಮಾಹಿತಿ ಇರಲಿಲ್ಲ. ಆ ಮಾಹಿತಿ ಕೊಟ್ಟಿರ್ಬೇಕೀಗ. ಆ ಕೊಟ್ಟಿದ ನಂತರ 17ಕ್ಕೆ ಈ ಒಂದೇ ಒಂದು ಸಬ್ಜೆಕ್ಟ್ ಇಟ್ಕೊಂಡು ನಾವು ಕ್ಯಾಬಿನೆಟ್ ಮಾಡ್ತೀವಿ ಅಂತ ಇದರಲ್ಲಿ ಪೇಪರಲ್ಲಿ ನೋಡಿದ್ದೀವಿ ಅಷ್ಟೇ.
ಕೊನೆ ಪ್ರಶ್ನೆ, ಈಗ ಇಷ್ಟು ವರ್ಷ ಆದ್ಮೇಲೆ ಈಗ ಜಾತಿಗಣತಿ ವರದಿ ಮಂಡನೆ ಆಗಿದೆ, ಅನುಷ್ಠಾನ ಕೂಡ ಬರುವಂತ ಸಾಧ್ಯತೆ ಇದೆ, ತಾವು ಇದನ್ನು ಸ್ವಾಗತ ಮಾಡ್ತೀರಾ ಆಗಿದ್ರೆ ಅಂತ?
ನಾವು ಸಂಪೂರ್ಣವಾಗಿ ಇದನ್ನು ಸ್ವಾಗತ ಮಾಡ್ತೀವಿ. ಆ ವಿರೋಧ ಮಾಡ್ತಿರೋಂಥವ್ರು ಇದೇ ಮೊದಲನೇ ಬಾರಿಗೆ ಏನು ಮಾಡ್ತಾ ಇಲ್ಲ. ಅವ್ರು ವಿರೋಧ ಮಾಡಿದವರು ನಮ್ಮ ರಾಜ್ಯದಲ್ಲಿ ನಾಗನಗೌಡ ವರದಿಯನ್ನು ವಿರೋಧ ಮಾಡಿದ್ರು, ಹಾವನೂರು ವರದಿಯನ್ನು ವಿರೋಧ ಮಾಡಿದ್ರು, ವೆಂಕಟಸ್ವಾಮಿ ಆಯೋಗವನ್ನು ವಿರೋಧ, ಅವರ ವರದಿಯನ್ನು ವಿರೋಧ ಮಾಡಿದ್ರು, ಚಿನ್ನಪ್ಪ ರೆಡ್ಡಿ ವರದಿಯನ್ನು ವಿರೋಧ ಮಾಡಿದ್ರು. ಯಾವ ವರದಿಯನ್ನು ಇವ್ರು ಒಪ್ಕೊಂಡವ್ರೆ? ಯಾವ ವರದಿ ಸರಿ ಇದೆ ಅಂತ ಇವ್ರಿಗೆ ಕಾಣ್ತದೆ? ಹಂಗಾಗಿ ವಿರೋಧ ಮಾಡೋದಕ್ಕೆ ಇಲ್ಲಿ ಯಾವುದೇ ಒಂದು ಬಲವಾದ ಕಾರಣ ಇಲ್ಲ. ಅವ್ರು ವಿರೋಧ ಮಾಡೋದು ವ್ಯರ್ಥ ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಈಗ ಮತ್ತೊಂದು ಸತಿ 17ನೇ ತಾರೀಕು ಕ್ಯಾಬಿನೆಟ್ ಸಭೆ ಕರೀತಾರೆ, ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾತಾಡಬೇಕು ಅಂತ. ಮತ್ತೊಂದು ಕಡೆ ಈಗ ಲಿಂಗಾಯತ ಸಮುದಾಯರು ಕೂಡ ಈ ಒಂದು ಕ್ಯಾಬಿನೆಟ್ ಮುಂಚೆ ಮತ್ತೊಂದು ಸಲ ಸಭೆ ಮಾಡ್ತಾ ಇದ್ದಾರೆ. ನಾಳೆ DCM DK Shivakumar ಅವರ ನೇತೃತ್ವದಲ್ಲಿ ಒಕ್ಕಲಿಗ ಸಮುದಾಯದವರು ಕೂಡ ಸಭೆ ಸೇರ್ತಾ ಇದ್ದಾರೆ.
ಯಾರು ಸಭೆ ಮಾಡ್ಕೊಂಡ್ರು ನಮಗೇನು ಅದರಿಂದ ನಮಗೇನು ಇದಿಲ್ಲ, ತೊಂದರೆ ಏನಿಲ್ಲ. ಅವ್ರು ಸಭೆ ಮಾಡಿ ಅವ್ರು ನಿರ್ಧಾರ ಮಾಡಲಿ. ನಮ್ಮದು ನಮ್ಮ ಶಕ್ತಿ, ನಾವು ನಮ್ಮ ಶಕ್ತಿಯನ್ನು ನಾವು ತೋರಿಸ್ತೀವಿ, ನಮ್ಮ ಶಕ್ತಿಯನ್ನು ತೋರಿಸ್ತೀವಿ. ಅದು ಯಾವ ಮುಖಂಡರುಗಳು, ರಾಜಕೀಯ ಮುಖಂಡರುಗಳನ್ನು ಇದನ್ನು ವಿರೋಧಿಸ್ತಾರೆ ಅಂಥವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ.
ಏನ್ ಮಾಡೋಕೆ ಚಿಂತನೆ ಮಾಡ್ತೀರಾ ತಾವು ಅಂತಾಗಿರೋ?
ಅಲ್ಲ, ಅಂಥವ್ರನ್ನೆಲ್ಲ ನಾನು ಯಾವುದೇ ಕಾರಣಕ್ಕೂ ನಾವು ಬೆಂಬಲಿಸಲ್ಲ. ಯಾವುದೇ ಪಕ್ಷದಲ್ಲಿ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ ಅಥವಾ JDS ಅಲ್ಲಿ ಇರಲಿ, ಅಂಥವ್ರಿಗೆ ನಮ್ಮ ಒಂದು ಸಹಕಾರ ಚುನಾವಣೆಗಳಲ್ಲಾಗಿರ್ಬೋದು ಅಥವಾ ಯಾವುದೇ ರೀತಿಯಲ್ಲಾಗಿರ್ಬೋದು, ಅವರಿಗೆ ನಮ್ಮ ಸಹಕಾರವನ್ನು ನಾವು ಕೊಡಲ್ಲ. ಹಿಂದುಳಿದ ಜಾತಿಗಳು ಭಾಳ ನಾವು ಭಾಳ ಸ್ಪಷ್ಟವಾಗಿ ಒಂದು ನಿರ್ಧಾರವನ್ನು ಕೂಡ ನಾವು ತಗೊಂಡಿದ್ದೀವಿ. ಅವ್ರು ಇವತ್ತು ಸಭೆ ಮಾಡ್ತಾ ಇರ್ಬೋದು, ನಾವು ನೂರಾರು ಸಭೆಗಳನ್ನು ಮಾಡಿದ್ದೀವಿ, ನಾವು ಒಂದು ನಿರ್ಧಾರಕ್ಕೂ ಬಂದಿದ್ದೀವಿ. ಅವರೇನೋ ಸಭೆ ಮಾಡಿ ಇದನ್ನೇನಾದರೂ ವಿರೋಧ ಮಾಡೋದಕ್ಕೆ ಏನಾದರೂ ಭಾಳ ಬಲವಾಗಿ ಮಾಡಿದ್ರೆ ನಾವು ಅದರ ಎರಡರಷ್ಟು ನಾವು ಮಾಡೋದಕ್ಕೆ ಶಕ್ತಿ ನಮಗಿದೆ, ಮಾಡ್ತೀವಿ.
Thank you sir. ಇದಿಷ್ಟು ಕೂಡ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷ Ramachandrappa ಅವರ ಸ್ಪಷ್ಟವಾದ ಮಾತು. ವರದಿ ಬಿಡುಗಡೆಗೂ ಮುನ್ನವೇ ಅವೈಜ್ಞಾನಿಕ ಅಂತ ಹೇಳೋದು ಸರಿಯಲ್ಲ. ಮೊದಲೀಗ ಕ್ಯಾಬಿನೆಟ್ ಮತ್ತೊಮ್ಮೆ ಈ ವಿಚಾರ ಚರ್ಚೆ ಆಗ್ತಾ ಇದೆ, ಅದಾದ ನಂತರ ನಾವೇನ್ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡ್ತೇವೆ ಅಂತ ಸ್ಪಷ್ಟವಾದ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.